Donald Trump ತಮ್ಮ ತಂದೆಯ ಆಲ್ಝೈಮರ್ ಕಾಯಿಲೆ ಕುರಿತು ಮಾತನಾಡಿರುವಂತಹ ವೇಳೆ ಅದೇ ರೋಗದ ಹೆಸರನ್ನ ಮರೆತಂತಹ ಘಟನೆ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ನ್ಯೂಯಾರ್ಕ್ ಮ್ಯಾಗಜಿನ್ಗೆ ನೀಡಿದಂತಹ ಸಂದರ್ಶನದಲ್ಲಿ ತಮ್ಮ ತಂದೆ Fred Trump ಅವರಿಗೆ ಇದ್ದಂತಹ ಕಾಯಿಲೆ ಬಗ್ಗೆ ಮಾತನಾಡ್ತಿದ್ರು. ಈ ವೇಳೆ ನನಗೆ ಆ ಕಾಯಿಲೆ ಇಲ್ಲ ಅಂತ ಆತ್ಮವಿಶ್ವಾಸದಿಂದ ಹೇಳಿಕೊಂಡ್ರು. ಕೊನೆಗೂ ಆ ಕಾಯಿಲೆಯ ಹೆಸರನ್ನ ಉಚ್ಚರಿಸೋಕೆ ಅವರಿಗೆ ಸಾಧ್ಯವಾಗಲಿಲ್ಲ. ಸುಮಾರು 86-87 ವರ್ಷ ವಯಸ್ಸಿನಲ್ಲಿ ಅವರಿಗೊಂದು ಸಮಸ್ಯೆ ಕಾಣಿಸಿಕೊಂಡಿತು. ಅದಕ್ಕೆ ಏನೆಂದು ಕರೀತಾರೆ ಅಂತ ಟ್ರಂಪ್ ತಲೆ ಕೆಡಿಸಿಕೊಂಡು ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ Karoline Leavitt ಕಡೆಗೆ ನೋಡ್ತಾ ಹೇಳಿದ್ದಾರೆ. ಅದಕ್ಕೆ ಲಿವಿಟ್ ಅವರು ಆಲ್ಝೈಮರ್ ಅಂತ ಉತ್ತರಿಸಿದ್ರು. ಅದು ನನಗೆ ಇಲ್ಲ ಅಂತ ಟ್ರಂಪ್ ಅವರು ಉತ್ತರಿಸಿದ್ದಾರೆ. ಭಾರತ ಸೇರಿದಂತೆ ಪ್ರಬಲ ರಾಷ್ಟ್ರಗಳನ್ನ ಸುಂಕಾಸ್ತ್ರದ ಮೂಲಕ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳೋಕೆ ಯತ್ನಿಸುವ Donald Trump ಅವರ ಮರುವಿನ ಕಾಯಿಲೆ ಇದೀಗ ಜಗಜ್ಜಾಹೀರಾಗಿದೆ. ತಮಗೆ ಮರುವಿನ ಕಾಯಿಲೆ ಇಲ್ಲ ಅಂತಾನೆ ಆ ಪದವನ್ನ ಮರ್ತಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.